ಹಾಸನ ಜಿಲ್ಲಾ ಪ್ರಾಧಿಕಾರ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಶೈಲೇಶ್ ಗೆಲುವು ಸಾಧಿಸಿದ್ದಾರೆ. ಪುರಸಭೆಯಲ್ಲಿ ಜೆಡಿಎಸ್ ಸದಸ್ಯ ಶೈಲೇಶ್ 11 ಮತಗಳೊಂದಿಗೆ ವಿಜಯಿಯಾಗಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಜಮಾಲ್ ಸೋಲಿಗರಾಗಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ನ ಮೀನಾಕ್ಷಿ ವೆಂಕಟೇಶ್ ಮತ್ತೊಬ್ಬ ಸ್ಥಾನವನ್ನು ಗೆದ್ದಿದ್ದಾರೆ. 17 ಮಂದಿ ಕಾಂಗ್ರೆಸ್ ಸದಸ್ಯರಿದ್ದರೂ ಗೆಲುವು ತಲುಪದಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರ ಮುಖಭಂಗ ತಂದಿದೆ. ಮುಂದಿನ ಹಂತದಲ್ಲಿ ಹೈಕೋರ್ಟ್ನಲ್ಲಿ ಹಳೆಯ ಅಧ್ಯಕ್ಷ ಎಆರ್ ಅಶೋಕ್ ತಮ್ಮ ಸ್ಥಾನಕ್ಕೆ ಮರಳುವ ಸಾಧ್ಯತೆ ಇರುವುದಾಗಿ ಅವರು ಹೇಳಿದ್ದಾರೆ.
belur ಹಾಸನ ಜಿಲ್ಲಾ ಯೋಜನಾ ಸಮಿತಿಯ ಸದಸ್ಯನಾಗಿ ನಾನು ಇವತ್ತು ಚುನಾವಣೆಯಲ್ಲಿ ಜಯಶೀಲನಾಗಿರ್ತೇನೆ. ಇದಕ್ಕೆ ನನಗೆ ಸಹಕಾರ ನೀಡಿದಂಥ belur ಸರ್ವ ಪುರಸಭಾ ಸದಸ್ಯರಿಗೂ ನಾನು ವಂದನೆಯನ್ನು ಅರ್ಪಿಸ್ತೇನೆ. ಯಾಕಂದ್ರೆ ನಮ್ಮದು ಜೆಡಿಎಸ್ ಪಾರ್ಟಿಯಲ್ಲಿರೋದು 5, ನಮ್ಮ ಬಿಜೆಪಿ ಪ್ರಭಣ್ಣ ಇದ್ದಾರೆ, ಜೊತೆಗೆ ನಮಗೆ ಅಶೋಕಣ್ಣರು ಬೆನ್ನೆಲುಬಾಗಿದ್ದರು. ಇತರೆ 4 ಜನ ನನಗೆ ಓಟ್ ಹಾಕಿದ್ದಾರೆ. ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಎಲ್ಲ ಸದಸ್ಯರು ನನಗೆ ಓಟ್ ಹಾಕಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಯಾಕಂದರೆ ಯಾರು ಓಟ್ ಹಾಕಿರುತ್ತೆ ಮತದಾನ, ನನ್ನ ಮೇಲೆ ವಿಶ್ವಾಸ ಇಟ್ಟು 4 ಜನ ಓಟ್ ಹಾಕಿದ್ದಾರೆ, ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ.
ಜೆಡಿಎಸ್ ಸದಸ್ಯ ಜಗದೀಶ್ ಹೇಳಿದರು, 5 ಸದಸ್ಯರ ಜೆಡಿಎಸ್ ಸದಸ್ಯರ ಸಹಾಯದಿಂದ ಶೈಲೇಶ್ ಗೆದ್ದಿದ್ದಾರೆ. ಕಾಂಗ್ರೆಸ್ ಸೋಲಿನಿಂದ ಪುರಸಭೆಯ ರಾಜಕೀಯ ಪರಿಸ್ಥಿತಿ ಸ್ಪಷ್ಟವಾಗಿದೆ. ಶೀರ್ಷಕದಂತೆ ಈ ಫಲಿತಾಂಶವು ಹಾಸನದ ಪುರಸಭೆ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಯನ್ನ ತರ್ತದೆ. ವಿಜಯೋತ್ಸವದಲ್ಲಿ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಅದನ್ನು ಯಾಕೆ ಮಾಡಲಿಲ್ಲ ಅಂದರೆ ಅವ್ರಿಗೆಲ್ಲ ಮರ್ಯಾದೆ ಮತ್ತು ಮುಖಭಂಗ ಆಗುತ್ತೆ, ಆಗಬಾರ್ದು ಅಂತೇಳಿ ನನ್ನನ್ನು ಪುರಸಭೆಯ ಸದಸ್ಯರನ್ನ ಸದಸ್ಯತ್ವನ ತೆಗಿಬೇಕು ಅಂತ ಹೇಳ್ಬಿಟ್ಟು DC ಅವರಿಗೆ, ಮಾನ್ಯ DC ಅವರಿಗೆ ನನ್ನ ವಿರುದ್ಧ ಕೋರ್ಟ್ ಕೇಸ್ ಹಾಕ್ಬಿಟ್ಟು ಇದು ಮಾಡಿದ್ರು. ಆದರೆ ದೇವರು ಶ್ರೀ ಚನ್ನಕೇಶವ ನನಗೆ ಆಶೀರ್ವಾದ ಮಾಡಿ, ಈ ವಿಘ್ನೇಶ್ವರನ ಆಶೀರ್ವಾದದಿಂದ DC court ಸಹ ನನ್ನ ಪರವಾದಂಥ ಜಯವನ್ನು ಗಳಿಸಿಕೊಡ್ತು.
ಯೋಜನಾ ಪ್ರಾಧಿಕಾರ ವಿಜೇತರಾದ ಶ್ರೀರಣ್ಣವ್ರಿಗೆ.
ಯೋಜನಾ ಜಿಲ್ಲಾ